ಹೆಣ್ಮಕ್ಳಲ್ಲಿ ಯಾಕೆ ಮೆಟ್ಲು ಹತ್ತಬಾರ್ದು ಅಂತ ರೂಲ್ ಇದೆ ಅಂತ ಹೇಳಿದೆ. ಅಯ್ಯಪ್ಪ ಹೆಣ್ಣು ವಿರೋಧಿ ಅಲ್ಲ. ಅಯ್ಯಪ್ಪ ಅಲ್ಲಿ ಕೂತಿರೋದು ವೈರಾಗ್ಯದಿಂದ, ಎಲ್ಲ ಆಸೆಗಳನ್ನು ಪರಿತ್ಯಾಗ ಮಾಡಿ. ಗಂಡನಿಗಿಂತ ಮನೆಗೆ ಜವಾಬ್ದಾರಿ ಹೆಣ್ಣಿಗೆ. ಒಂದು ತಾಯಿ ಇಲ್ಲ ಅಂದರೆ ಮನೆ ನಡೆಯೋದು ಕಷ್ಟ, ತಂದೆ ಇಲ್ಲ ಅಂದರೆ ಹೆಂಗೋ ನಡೆಸ್ಬೋದು. ಕುಂಡಲಿನಿ ಶಕ್ತಿ ಜಾಗೃತ ಆದಾಗ ದೇಹದ ಮೆನೋಪಸ್ ಸಿಸ್ಟಮ್ ಮೇಲೆ, ಬಾಡಿಯ ನಾಡಿಗಳ ಮೇಲೆ ಕೆಲಸ ಮಾಡುತ್ತೆ. ಆ ಅಗ್ನಿ ಗರ್ಭಕೋಶದ ಮೇಲೂ ಕೆಲಸ ಮಾಡುತ್ತೆ. ನಾಳೆ ಮಕ್ಕಳಾಗ್ಲಿಕ್ಕೂ ಸಮಸ್ಯೆ ಆಗ್ಬೋದು. ಹೆಣ್ಣು ಮಕ್ಕಳಿಗೆ ವೈರಾಗ್ಯ ಬಂದರೆ ಮನೆ ಪೂರ್ತಿ ಅಲ್ಲಾಡ ಹೋಗ್ತದೆ. ಅದು ಮೆಟ್ಟದಷ್ಟು ವೈರಾಗ್ಯ ಬರೋದು ಫಿಕ್ಸ್. ದೇವರ ನಂಬಿ ಬಿಡ್ಲಿ, ಮೆಂಟಲಿ ಇಂಬ್ಯಾಲೆನ್ಸ್ ಮಾಡಬಾರ್ದು ಅಂತ ಈ ಕ್ರಮವನ್ನು ಹಿಂದಿನವರು ಹಾಕಿದ್ದು. ಅದು ಯಾವ ಹೆಣ್ಣನ್ನು ವಿರೋಧಿಸ್ಲಿಕ್ಕಲ್ಲ. ಮಹಾಯೋಗಿಯನ್ನು ದರ್ಶನ ಮಾಡಬೇಕಾದ್ರೆ ನಮ್ಮಲ್ಲಿರೋ ಭೋಗಗಳು ಕಮ್ಮಿ ಆಗಬೇಕು ಅನ್ನೋದು ಈ ವ್ರತದ ಸಂಕೇತ. ಅಯ್ಯಪ್ಪ ವ್ರತ ಒಬ್ಬ ಮಾಡಿದ್ರೆ ಅವನ ಕುಲ, ಅವನ ಮನೆ ಉದ್ಧಾರ ಆಗುತ್ತೆ. ಯಾಕೆ? ಅಯ್ಯಪ್ಪ ವ್ರತದ ಮೂಲ ರಹಸ್ಯ ಏನು ಅಂತ, ವರ್ಷಕ್ಕೊಮ್ಮೆ ವಾನಪ್ರಸ್ಥ ಆಶ್ರಮ ಅಂತ ಅಯ್ಯಪ್ಪ ವಾನಪ್ರಸ್ಥಿಗಳಿಗೆ, ಬ್ರಹ್ಮಚಾರಿಗಳಿಗೆ ಹೇಳಿದ ವ್ರತ. ಹಾಗಾಗಿ ಇಷ್ಟು ಹೆಣ್ಮಕ್ಳಲ್ಲಿ ಯಾಕೆ ಮೆಟ್ಲು ಹತ್ತಬಾರ್ದು ಅಂತ ರೂಲ್ ಇದೆ ಅಂತ ಹೇಳ್ತಾರೆ. ಒಂದು, ಅವಳು 9 ವರ್ಷದ ಒಳಗೆ ಅವಳು ಕನ್ನಿಕೆಯಾಗಿದ್ದಾಗ ಅಲ್ಲಲ್ಲಿ ಅವಳಲ್ಲಿ ಆಸೆ ಆಕಾಂಕ್ಷೆಗಳು ಹುಟ್ಟದೇ ಇರೋ ವಯಸ್ಸು, ಅದನ್ನು ಬಾಲಾ ತ್ರಿಪುರ ಸುಂದರಿ ಅಂತೀವಿ, ಆ ವಯಸ್ಸು. ನೆಕ್ಸ್ಟು 50 ಆದಮೇಲೆ ಹೆಂಗಸರಿಗೆ ಪ್ರವೇಶ. ಯಾಕೆ? ಅಯ್ಯಪ್ಪ ಹೆಣ್ಣು ವಿರೋಧಿ ಅಲ್ಲ. ಅಯ್ಯಪ್ಪ ಅಲ್ಲಿ ಕೂತಿರೋದು ವೈರಾಗ್ಯದಿಂದ, ಎಲ್ಲ ಆಸೆಗಳನ್ನು ಪರಿತ್ಯಾಗ ಮಾಡಿ. ಹೇಗೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಬೆಟ್ಟ ಹತ್ತು ಕೂತಿದ್ದಾನೋ, ಬೆಟ್ಟ ಅರ್ಥ ಏನು? ಆಧ್ಯಾತ್ಮದ ಉತ್ಕೃಷ್ಟ ಅಂದರೆ ಬೆಟ್ಟ ಅಂದರೆ ಇದೆ ಸಹಸ್ರಾರ ಚಕ್ರ. ಅವನಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಅವನ ಭಕ್ತರಿಗೂ ನೀವು ನನ್ನನ್ನು ನೋಡಲಿಕ್ಕೆ ಬರ್ತಾ ನನ್ನ ಹಾಗೆ ಬನ್ನಿ, ಕಾಮ ಕಾಂಚನ ಕೀರ್ತಿ ಮೂರನ್ನು ಪರಿತ್ಯಾಗ ಮಾಡಿ ಏಷಣತ್ರಯಗಳನ್ನು, ವಿತ್ತೇಷಣ ಪುತ್ರೇಷಣ ಲೋಕೇಷಣ, ಮಕ್ಕಳ ವ್ಯಾಮೋಹ, ಸ್ತ್ರೀ ವ್ಯಾಮೋಹ, ಧನ ವ್ಯಾಮೋಹ, ಲೋಕದ ವ್ಯಾಮೋಹ ಬಿಟ್ಟು ಒಬ್ಬ ಮನುಷ್ಯ ವೈರಾಗ್ಯಕ್ಕೆ ಬಂದಾಗ ಅವನು ಕಾಡಿಗೆ ಹೋಗೋದು ಅಲ್ವಾ? ನಾವು ಕಾಡಿಗೆ ಹೋಗಿ ತಪಸ್ ಮಾಡೋದು ಯಾವಾಗ? ಬುದ್ಧ ಇಲ್ಲ, ಬುದ್ಧ ಇಡೀ ಫ್ಯಾಮಿಲಿ ಕರ್ಕೊಂಡು ಹೋಗಲಿಲ್ಲ ಅಲ್ಲಿ. ವೈರಾಗ್ಯ ಬಂದಾಗ ಅಂದರೆ ಅಲ್ಲಿ ತತ್ವ ಯಾವುದು? ವೈರಾಗ್ಯ ಮತ್ತು ವಿವೇಕವೇ. ಸೊ ಅಲ್ಲಿ ತತ್ವಮಸಿ ಅಂದರೆ ಚಿದಾನಂದ ರೂಪ ಶಿವೋಹಂ, ಆ ಶಿವನೇ ನೀನು ಅನ್ನೋ ಜ್ಞಾನಕ್ಕೆ ಪ್ರಾಪ್ತಿಯಾಗೋ ಜಾಗ. ಒಬ್ಬ ಗೃಹಿಣಿ 9 ವರ್ಷದ ಒಳಗೆ ಅವಳ ಮೆನೋಪಸ್ ಸಿಸ್ಟಮ್ ಇರುವುದಿಲ್ಲ. ಆ ಟೈಮಲ್ಲಿ ಅವಳು ಇನ್ನೋಸೆಂಟ್ ಅಂದರೆ ಶುದ್ಧ ಮನಸ್ಸು.
ಅದಾದಮೇಲೆ ಅವಳಿಗೆ ಜೀವನ ಸಾಕು ಅಂದಾಗ ಶುದ್ಧ ಶುರುವಾಗುತ್ತೆ. When less desire she is divine. ಅದು ಶುರುವಾಗೋದು 50 ವರ್ಷ ಆದಮೇಲೆ. ಅಲ್ಲಿ ತನಕ ಗೃಹಿಣಿಗೆ ಜವಾಬ್ದಾರಿ ಇದೆ. ಆ ಟೈಮಲ್ಲಿ ಒಂದು ಹೆಣ್ಣು, ಯಾಕೆ ಗಂಡನಿಗಿಂತ ಮನೆಗೆ ಜವಾಬ್ದಾರಿ ಹೆಣ್ಣಿಗೆ. ಒಂದು ತಾಯಿ ಇಲ್ಲ ಅಂದರೆ ಮನೆ ನಡೆಯೋದು ಕಷ್ಟ, ತಂದೆ ಇಲ್ಲ ಅಂದರೆ ಹೆಂಗೋ ನಡೆಸ್ಬೋದು. ಇದು ಪ್ರತಿ ಮನೆಯವರಿಗೆ ಇದು ಗೊತ್ತಿದೆ, ನಾನು ಹೇಳಬೇಕು ಅಂತಿಲ್ಲ. ಒಂದು ಹೆಣ್ಣಲ್ಲಿ ಈ ಸಪ್ತ ಚಕ್ರಗಳು ಪೂರ್ಣ ಗೃಹಿಣಿಯಾದಾಗ ಆ್ಯಕ್ಟಿವೇಟ್ ಆದರೆ ಅವಳಿಗೆ ಸಡನ್ ವೈರಾಗ್ಯ ಬರುತ್ತೆ. ಮತ್ತು ಕುಂಡಲಿನಿ ಶಕ್ತಿ ಜಾಗೃತ ಆದಾಗ ದೇಹದ ಮೆನೋಪಸ್ ಸಿಸ್ಟಮ್ ಮೇಲೆ, ಬಾಡಿಯ ನಾಡಿಗಳ ಮೇಲೆ ಕೆಲಸ ಮಾಡುತ್ತೆ. ಅವಳಿಗೆ ಗರ್ಭಕೋಶ ಇರೋದ್ರಿಂದ ಅದರ ಮೇಲೂ ಅದು ಕೆಲಸ ಮಾಡ್ತದೆ. ಯಾಕೆ ಜಠರಾಗ್ನಿ ಅಥವಾ ಯೋಗಾಗ್ನಿ ಅಂತೀವಿ, ಆ ಅಗ್ನಿ ಗರ್ಭಕೋಶದ ಮೇಲೂ ಕೆಲಸ ಮಾಡುತ್ತೆ. ನಾಳೆ ಮಕ್ಕಳಾಗಲಿಕ್ಕೂ ಸಮಸ್ಯೆ ಆಗ್ಬೋದು. ಯಾಕೆ ರೇತಸ್ ಊರ್ಧ್ವವಾಗಿ ಚಲನೆ ಶುರು ಮಾಡಿದರೆ ಗರ್ಭ ಧರಿಸೋದು ಕಷ್ಟ. ಸೊ ಹಾಗಾಗಿ ಓಂಕಾರ ಉಪಾಸನೆಯನ್ನು ಹೆಣ್ಣು ಮಾಡಬಾರ್ದು ಅಂತಿಲ್ಲ, ಕ್ರಮ ಪ್ರಕಾರ ಮಾಡಬೇಕು, ಅವಳ ಕೆಪಾಸಿಟಿ ನೋಡಿ ಮಾಡಬೇಕು ಅಂತ ಶಾಸ್ತ್ರ ಇದೆ. ಒಂದಿಷ್ಟು ಸೂಕ್ತಗಳಿಗೆ ಹೆಣ್ಣಿಗೆ ಹೇಳಲ್ಲ, ಯಾಕೆ ಹೆಣ್ಣಲ್ಲಿ ಆ ಗರ್ಭಕೋಶ ಇರೋದ್ರಿಂದ. ಸೊ ಹಾಗಾಗಿ ಹೆಣ್ಣು ಮಕ್ಕಳಿಗೆ ವೈರಾಗ್ಯ ಬಂದರೆ ಗೃಹಿಣಿಗೆ ಮನೆ ಪೂರ್ತಿ ಅಲ್ಲಾಡಿ ಹೋಗ್ತದೆ. ಯಾವಾಗ ಅವಳು 50 ಜವಾಬ್ದಾರಿ ಮುಗಿಸ್ಕೊಳ್ತಾಳೋ ಅವಳ ಅನುಷ್ಠಾನ ಮಾಡೋಕ್ಕೆ ಅವಳಿಗೆ ಆ ಏಜ್ ಸುಲಭ, ಆವಾಗ ಅವಳು ಪೂರ್ಣತೆಯನ್ನು ಪಡೆದಿರ್ತಾಳೆ. ಹಾಗಾಗಿ ಆ ಕಾರಣಕ್ಕೋಸ್ಕರ ಶಬರಿಮಲೆಯಲ್ಲಿ 18 ತತ್ವ ಅಂದರೆ ಕಾಸ್ಮಿಕ್ ಮೆಟ್ಲುಗಳು. ಅದು ಮೆಟ್ಟದಷ್ಟು ವೈರಾಗ್ಯ ಬರೋದು ಫಿಕ್ಸು, ದೇವರನ್ನು ನಂಬಿ ಬಿಡಲಿ. ಹೆಣ್ಣಿಗೆ ಗೃಹಿಣಿ ಧರ್ಮದಲ್ಲಿರ್ತ ವೈರಾಗ್ಯಕ್ಕೆ ಬಂದರೆ ಅದು ವಾನಪ್ರಸ್ಥ ಆಶ್ರಮದ ದೇವಸ್ಥಾನ, ಸಾಕು ಸರ್ವವು. ಯಾಕೆ ಅಯ್ಯಪ್ಪ ವಾನಪ್ರಸ್ಥಕ್ಕೆ ಹೋದವನು, ಅಲ್ಲಿರೋದು ಎಲ್ಲಿ, ಊರಲ್ಲಿಲ್ಲ ಅವನು, ಕಾಡಲ್ಲೇ ಇರೋದು. ವಾನಪ್ರಸ್ಥಿಗಳಿಗೆ ಮೆಂಟ್ಯಾಲಿಟಿ ಹೆಣ್ಮಕ್ಳಿಗೆ ಬಂದುಬಿಟ್ರೆ ಮನೆ ಮಕ್ಕಳು ಜವಾಬ್ದಾರಿ ಹಾಳಾಗ್ತದೆ ಎಂದು ಒಂದು, ಮತ್ತು ಈ ಕುಂಡಲಿನಿ ಆ್ಯಕ್ಟಿವೇಟ್ ಆಗ್ತದೆ ಆಟೋಮೆಟಿಕ್ಕಾಗಿ ಆ ವ್ರತದಲ್ಲಿ, ಮತ್ತು ಬಾಡಿ ವೈರಾಗ್ಯದ ಗುಣವು ಆ್ಯಕ್ಟಿವ್ ಆಗೋದ್ರಿಂದ ಒಂದು ಫ್ಯಾಮಿಲಿ ಮೇಲೆ ಅದರ ಎಫೆಕ್ಟ್ ಇಂಬ್ಯಾಲೆನ್ಸ್ ಮಾಡಬಾರ್ದು, ಮೆಂಟಲಿ ಇಂಬ್ಯಾಲೆನ್ಸ್ ಮಾಡಬಾರ್ದು ಅಂತ ಈ ಕ್ರಮವನ್ನು ಹಿಂದಿನವರು ಹಾಕಿದ್ದು. ಅದು ಯಾವ ಹೆಣ್ಣನ್ನು ವಿರೋಧಿಸ್ಲಿಕ್ಕಲ್ಲ. ಹಾಗಾಗಿ ಈಗ ಆಚೆಯಿಂದ ಬಿಡ್ತಾರೆ, 18 ಮೆಟ್ಲು ಹತ್ತಕ್ಕೆ ಬಿಡಲ್ಲ. ಯಾಕೆ it's A cosmic transformer, ಅದೊಂದು ಮೆಟ್ಲಲ್ಲ, ಅದು 18 ತತ್ವ. ಹಾಗಾಗಿ ಅಲ್ಲಿ ವಾನಪ್ರಸ್ಥಿಗಳು 50 ವರ್ಷ ಆದಮೇಲೆ ಯಾರು ಗೃಹಿಣಿ 50 ಆದಮೇಲೆ ಅವಳು ವಾನಪ್ರಸ್ಥ ಶುರು, 25 ಬ್ರಹ್ಮಚರ್ಯ, 25 ಗೃಹಸ್ಥ, 50 ಕಂಪ್ಲೀಟ್. ಆ ವಾನಪ್ರಸ್ಥಕ್ಕೆ ಅವಳು ಕಾಲಿಡಬೇಕಾದ್ರೆ ಮಾತೃಸ್ವರೂಪಿಣಿಯಾಗಿರ್ತಾಳೆ. ಆವಾಗ ಅವಳಿಗೆ ಪ್ರಪಂಚ ಸಾಕು ಅನ್ನೋ ಭಾವ ಇರುತ್ತೆ. ಯಾಕೆ ಅದು ಬ್ರಹ್ಮಜ್ಞಾನದ ಜಾಗ, ವೈರಾಗ್ಯವನ್ನು ಕೊಡು. ಹಾಗಾಗಿ ಅವನನ್ನೇನು ಹೇಳ್ತೀವಿ, ವೈರಾಗ್ಯ ಮೂರ್ತಿ, ಅವನು ಸಂಸಾರಿ ಅಲ್ಲ ಅಲ್ಲಿ.
ಹಾಗಾಗಿ ಅವನು ಕೂತಿರೋದು ಯೋಗ ಮುದ್ರೆಯಲ್ಲಿ, ಚಿನ್ಮುದ್ರೆಯಲ್ಲಿ. ಸೊ ಆ ಯೋಗ ಮಹಾಯೋಗಿಯನ್ನು ದರ್ಶನ ಮಾಡಬೇಕಾದ್ರೆ ನಮ್ಮಲ್ಲಿರೋ ಭೋಗಗಳು ಕಮ್ಮಿ ಆಗಬೇಕು ಅನ್ನೋದು ಈ ವ್ರತದ ಸಂಕೇತ. ಪಂಪಾ ನದಿ ಸ್ಥೂಲವನ್ನು ಶುದ್ಧಿ ಮಾಡುತ್ತೆ, ಭಸ್ಮಕ್ಕೊಳ ಸೂಕ್ಷ್ಮವನ್ನು ಸ್ಥೂಲವನ್ನು ಶುದ್ಧಿ ಮಾಡುತ್ತೆ, ಆ 18 ಮೆಟ್ಲು ಕಾರಣವನ್ನು ಶುದ್ಧಿ ಮಾಡುತ್ತೆ. ಈ ಮೂರು ಶುದ್ಧಿ ಆದರೆ ಕೊನೆಗೆ ಉಳ್ಕೊಳ್ಳೋದು ಬೆಳಕು ಮಾತ್ರ. ಆವಾಗ ತತ್ವಂ ಮಸಿ ಅನ್ನೋ ಅರ್ಥ ಪ್ರತಿ ಭಕ್ತನಿಗೂ ಆಗ್ತದೆ. ವರ್ಷ ಇಡೀ ನಿಮಗೆ ಆ ವ್ರತ ಮಾಡಲಿಕ್ಕಾಗಲ್ಲ. ದರ್ಶನ ಮಾಡ್ಲಿಕ್ಕೆ ಬರ್ತಾ ತ್ರಿಕರಣವನ್ನು ಶುದ್ಧಿ ಇಟ್ಕೊಳ್ಳಿ. ಭಜನೆಯಿಂದ ಮನೋಶುದ್ಧಿ, ಅಯ್ಯಪ್ಪನು ನಾಮಾವಳಿಯಿಂದ ಮನತ್ರಾಯತೆ ಇತಿ ಮಂತ್ರ, ಮನಸ್ಸಿನ ಸೂಕ್ಷ್ಮ ಶರೀರದ ಪಾಪ ಅಲ್ಲಿ ನಾಶ ಆಗ್ತದೆ. ಸ್ಥೂಲಕ್ಕೆ ಬಂದರೆ ಸಿಂಪಲ್ ಬಟ್ಟೆ, ಬಟ್ಟೆಯ ವ್ಯಾಮೋಹ ಹೋಗುತ್ತೆ. ಕಪ್ಪು ಪಂಚೆ ಒಂದು ಯೂನಿಫಾರ್ಮ್, ಕಪ್ಪು ಅಂದರೆ ಶನಿ ಇರೋ ವಸ್ತ್ರ. ಇನ್ನೊಂದು ಪಾದ, ಚಪ್ಪಲಿ ಹಾಕುವಾಗಿಲ್ಲ, ಶನಿಯ ಜಾಗ ಪಾದ. ಈ ರುದ್ರಾಧ್ಯಯನದಲ್ಲಿ ನಮ್ಮೆಲ್ಲ ನಾಡಿಗಳಿರೋದು ಪಾದ ಮತ್ತು ಹಸ್ತದಲ್ಲಿ. ಹಾಗಾಗಿ ಇಲ್ಲಿ ಅಂಗುಷ್ಟ ಪ್ರಾಣ ಅಂತೀವಿ. ಈ ಹೆಬ್ಬೆಟ್ಟಿದೆಯಲ್ಲ, ಇದು ಅಂಗುಷ್ಟ ಪ್ರಾಣ. ಇದು ನಮ್ಮ ಎಲ್ಲ ಪ್ರಾಣಶಕ್ತಿ ಇರೋದು ಈ ಹೆಬ್ಬೆಟ್ಟಲ್ಲಿ. ಹಾಗೆ ಋಷಿಮುನಿಗಳಿಗೆ ಪಾದಪೂಜೆ ಯಾಕೆ ಮಾಡ್ತಾರೆ ಅಂದರೆ ಆ ಹೆಬ್ಬೆಟ್ಟಲ್ಲಿ ಅವ್ರ ತಪಸ್ಸಿರುತ್ತೆ, ಆ ತೀರ್ಥ ಪವಿತ್ರ ಅನ್ನೋ ಭಾವ. ಈ ಒಬ್ಬ ಅಯ್ಯಪ್ಪ ಮಾಲಾಧಾರಿ ವರ್ಷ ಇಡೀ ಪಾಪಗಳನ್ನು ಮಾಡಿರ್ತಾನೆ. ಈ November December year ending time, ಆವಾಗ ನೀನು ಕರೆಕ್ಟ್ 2 ತಿಂಗಳು ಒಂದು ಮಂಡಲ ವ್ರತ ಅಂದರೆ ಆ 2 ದೀಪಾವಳಿ ನಂತರ ಮಾಡೋದು ಮಂಡಲ ವ್ರತ. ಯಾಕೆ ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ನೀನು ಬೆಳಕನ್ನು ಹಚ್ಚಿ ನೀನೇ ಬೆಳಕಾಗು. 14ನೇ ತಾರೀಕು ಶಬರಿಮಲೆ ಮಕರ ಜ್ಯೋತಿಯಲ್ಲಿ ಆ ಮಹಾ ಬೆಳಕನ್ನು ನೋಡು. ಫಸ್ಟು ಬೆಳಕನ್ನು ಆರಾಧನೆ ಮಾಡು, ವ್ರತ ಅನುಷ್ಠಾನದ ಮೂಲಕ ನೀನು ಬೆಳಕಾಗು. ಇನ್ನೊಂದು ಸೆಕೆಂಡ್ ಎಕ್ಸಾಂಪಲ್. ಥರ್ಡ್ ಒನ್, 14 ಮಕರ ಸಂಕ್ರಮಣಕ್ಕೆ ಹೊಸ ವರ್ಷಕ್ಕೆ ಮಹಾ ಬೆಳಕನ್ನು ದರ್ಶನ ಮಾಡಿ ನೀನು ಜೀವನ ಶುರು ಮಾಡು. ಆ ಇಡೀ ವರ್ಷ ಬೆಳಕಾಗಿ ಬೆಳಗ್ತಿ ಅಂತ ನಿನ್ನ ಬದುಕು ಬೆಳಗುತ್ತೆ, ಜಗತ್ತು ಬೆಳಗುತ್ತೆ. ಇದು ಅಯ್ಯಪ್ಪನ ಮೂಲ ವ್ರತದ ರಹಸ್ಯ. ಅಯ್ಯಪ್ಪ ವ್ರತ ಒಬ್ಬ ಮಾಡಿದರೆ ಅವನ ಕುಲ, ಅವನ ಮನೆ ಉದ್ಧಾರ ಆಗುತ್ತೆ. ಯಾಕೆ ಅವನ ಕೊನೆಗೆ ಕಾಯಿ ಅಕ್ಕಿ ತುಂಬಿಸ್ಕೊಳ್ಬೇಕಾದ್ರೆ ಆ ಇಡೀ ರಕ್ತ ಸಂಬಂಧಿಗಳ ಹತ್ರ ಮುಷ್ಟಿ ಅಕ್ಕಿ ತರ್ಕೊಳ್ತಾನೆ, ತುಪ್ಪವನ್ನು ದಾನ ತಗೊಳ್ತಾನೆ. ಕಾಯ ನಿಮ್ಮೆಲ್ಲರ ಪಾಪಗಳನ್ನು ನನ್ನ ಪಾಪನೂ ಸೇರಿ ಈ ಕಾಯ ಅಂದರೆ ಶರೀರನೋ ಕಾಯಲ್ಲಿ ತುಂಬಿಸ್ಕೊಂಡು ಆ ಧರ್ಮಶಾಸ್ತ್ರನ ಹತ್ರ ಹೋಗ್ತಾ ಇದ್ದೀನಿ ಅಂತ. ಇಲ್ಲಿ ತುಳಸಿ ಮಣಿ ಇದೆ. ಯಾಕೆ ಹಾಗೆ? ತುಳಸಿ ವಿಷ್ಣುವಿನ ಸಂಕೇತ. ಇದು ರುದ್ರಗ್ರಂಥಿ. ಇಲ್ಲಿ ಚಂದನ ಮತ್ತು ಭಸ್ಮ ಕುಂಕುಮ ಧರಿಸ್ತಾರೆ. ಕುಂಕುಮ ಶಕ್ತಿಯ ಸಂಕೇತ, ಚಂದನ ಮಹಾವಿಷ್ಣು ಸಂಕೇತ, ಭಸ್ಮ ಶಿವನ ತತ್ವದ ಸಂಕೇತ, ನಮ್ಮಲ್ಲಿರೋ ಪ್ಯೂರಿಟಿಯ ಸಂಕೇತ ಭಸ್ಮ. ಯಾಕೆ ಭಸ್ಮವನ್ನು ನೀವು ಸುಟ್ಟರು ಮತ್ತು ಭಸ್ಮವಾಗೇ ಉಳಿಯುತ್ತೆ. ಒಂದು ಎಕ್ಸಾಂಪಲ್. ಮತ್ತು ಈ ಮಾಲೆ ಯಾವಾಗ ಇದು ಕುತ್ತಿಗೆಗೆ ಬಿತ್ತೋ ಅವನ ಅವತ್ತಿಂದ ಅವನ ಐಡೆಂಟಿಟಿ ಆ ಮಾಲೆ ತೆಗೆಯೋ ತನಕ ಚೇಂಜು. ಅವನು ಅಯ್ಯಪ್ಪನ ರೆಪ್ಲಿಕಾ ಅಂದರೆ ಪ್ರತಿರೂಪ, ಪ್ರತಿಬಿಂಬ ಅಂತ ಒಂದು ದೇವರ ವಿಗ್ರಹ ಇದ್ದ ಹಾಗೆ ಆ ಶಬರಿಮಲೆ. ಹಾಗಾಗಿ ನಾನು ಹೇಳೋದು ಅಯ್ಯಪ್ಪನ ಮಾಲೆ ಒಂದು ಟೂರಿಸಮ್ ಥರ ಯಾರೂ ಹಾಕಬೇಡಿ, ಅದ್ರ ಹಿಂದೆ ಗೂಢ ಅರ್ಥ ಇದೆ. ಸ್ವಲ್ಪ ತಪ್ಪಿದರೆ ಮಹಾದೋಷವೂ ಅಂಟಿಸ್ಕೊಳ್ಳುತ್ತೀರಿ. ಸೊ ಯಾವಾಗ ಇದು ಕತ್ತಲ್ಲಿ ಬಿತ್ತೋ ನೀವು ವ್ರತ ಒಂದೇ ದಿನ ಮಾಡಿ, 40 ದಿನ ಮಾಡಿ, ಶ್ರದ್ಧೆ ಇಟ್ಟು ಮಾಡಿ. 40 ದಿನ ಮಾಡಬೇಕು ಅಂತೇನಿಲ್ಲ. 3 ಸಲ ಶ್ರದ್ಧೆ ಇದ್ದು ರಾಮನಾಮ ಹೇಳಿದ್ರು ಫಲ ಉಂಟು. 3 ದಿನ ಶ್ರದ್ಧೆ ಇಟ್ಟು ಆ ವ್ರತವನ್ನು ಕ್ರಮ ಪ್ರಕಾರ ಮಾಡಿದರೆ ಅದರ ಫಲವೂ ಉಂಟು. ಯಾವಾಗ ಈ ಐಡಿ ಬಿತ್ತೋ ಅವತ್ತಿಂದ ಆ ಮಾಲೆ ತೆಗೆಯೋ ತನಕ ಅವನು ಅಯ್ಯಪ್ಪನ ಮಗು. ಯಾವ ಜಾತಿಯ ಮಗು ಅಲ್ಲ, ಯಾವ ಧರ್ಮದ ಮಗು ಅಲ್ಲ, ಯಾರ ಮಗು ಅಲ್ಲ. ಅವನು ಯಾರ ಮಗು? ಅಯ್ಯಪ್ಪನ ಮಗು. ಹಾಗಾಗಿ ಅವನ ಹೆಸರಿನ ಪಕ್ಕ ಅಯ್ಯಪ್ಪ ಅನ್ನೋ ಒಂದು ಐಡಿ ಬೀಳ್ತದೆ. ಸೊ ಹಾಗಾಗಿ ಇದು ಜ್ಞಾನದ ಐಡಿ ಕಾರ್ಡು. ಮತ್ತು ನಾನು ಶಬರಿಮಲೆ ಅವರಿಗೆ ಕೇಳೋದು, ಯಾವತ್ತೂ ನಮಸ್ಕಾರ ಮಾಡ್ತಾ ಈ ಮಾಲೆಯನ್ನು ನೆಲಕ್ಕೆ ಮುಟ್ಟಿಸ್ಬೇಡಿ. ಯಾಕಂದರೆ ನನ್ನನ್ನು ನೋಡ್ಲಿಕ್ಕೆ ಬರ್ತಾ ಮಾಲಾಧಾರಿಗಳು ನಮಸ್ಕಾರ ಮಾಡ್ತಾ ಹೇಳ್ತೀನಿ, ನೀನು ಬಗ್ಗುದಲ್ಲಪ್ಪ, ನಿನ್ನ ಕತ್ತಲ್ಲಿರೋ ಅಯ್ಯಪ್ಪನ ಬಗ್ಗಿಸ್ಬೇಡ ಅಂತ ಹೇಳಿ. ಮತ್ತು ಈ ಪಾದ ಶನಿ ಇರೋ ಜಾಗ, ಹಾಗಾಗಿ 48 ದಿನ ನೀನು ಪಾದಯಾತ್ರೆ ಮಾಡ್ತಿ, ಪಾದದಲ್ಲಿ ನಡೀತಿ, ಪಾದವನ್ನು ದಂಡಿಸ್ತಿ, ದೇಹವನ್ನು ದಂಡಿಸ್ತಿ. ಇದನ್ನೇ ಸನ್ಯಾಸ ಅಂತೀವಿ, ತ್ರಿದಂಡ ಸನ್ಯಾಸ, ಕಾಯ ವಾಚ ಮನಸ. ಈ ತ್ರಿದಂಡ ವರ್ಷಕ್ಕೊಂದ್ಸಲಿ ಒಂದು ತಿಂಗಳು ಮಾಡೋ ತ್ರಿದಂಡ ಸನ್ಯಾಸ ಶುದ್ಧೀಕರಣಕ್ಕೆ ಅಯ್ಯಪ್ಪನ ವ್ರತ. ಇನ್ನೊಂದು, ಮನುಷ್ಯ ಜೀವನದಲ್ಲಿ ಅಹಂಕಾರ ಬಿಡೋದು ಅಯ್ಯಪ್ಪನ ವ್ರತದಲ್ಲಿ. ಯಾಕೆ? ಒಬ್ಬ ಶುರು ವ್ರತ ಮಾಡಿದವನು ಗುರುಸ್ವಾಮಿಗಳ ಮತ್ತು ಉಳಿದ ಸ್ವಾಮಿಗಳ ಸೇವೆ ಮಾಡ್ತಾನೆ, ಅಲ್ಲ ಅವನ ಅಹಂಕಾರ ಅಡಗುತ್ತೆ. ಅಯ್ಯಪ್ಪ ಭಕ್ತರಲ್ಲಿ ಶ್ರೀಮಂತರು ಇಲ್ಲ, ಬಡವರು ಇಲ್ಲ. ಮಾಲೆ ಹಾಕಿದ್ಮೇಲೆ ಅವನ ಅಯ್ಯಪ್ಪ ಅಷ್ಟೆ. ಅವನಿಗೆ ಧರ್ಮ ಇಲ್ಲ, ಜಾತಿ ಇಲ್ಲ, ಅವನಿಗೆ ಒಂದೇ ಧರ್ಮ, ಒಂದೇ ಭಕ್ತ ಭಗವಂತ, ಎರಡೇ ಜಾತಿ ಶಬರಿಮಲೆಯಲ್ಲಿ. ಸೊ ಹ್ಯುಮ್ಯಾನಿಟಿಯನ್ನು ಹೇಳಿಕೊಟ್ಟ ಧರ್ಮ, ಸಮಾನತೆಯನ್ನು ಕ್ಷಣ ಕ್ಷಣಕ್ಕೂ ಸಾರಿದ್ದೇನಾರು ದೇವಸ್ಥಾನ ಇದ್ದರೆ ಅದು ಶಬರಿಮಲೆ. ಇದು ಈ ವ್ರತದ ಸಂಕೇತ. ಈಗ ಆಧ್ಯಾತ್ಮಕ್ಕೆ ರಿಲೇಟ್ ಮಾಡಿ ಹೇಳ್ತೀನಿ. ಒಂದು ಸಣ್ಣ ಮಂಡಲ ಅಂದರೆ 7 ದಿನ. ಅವ ಕರೆಕ್ಟ್ 7 ದಿನ ವ್ರತ ಮಾಡ್ದ ಅಂದರೆ 7 ಚಕ್ರಗಳು ಶುದ್ಧಿಯಾಗುತ್ತೆ. ಒಂದು ಮಂಡಲ ವ್ರತ ಮಾಡಿದಾಗ ಹೀಗೆ ನೋಡಿದರೆ ಒಂದು ಶ್ರೀಚಕ್ರ ಅಂದರೆ ತ್ರಿಕೋನ. ಧ್ಯಾನದಿಂದ ಏನೆಲ್ಲ ಸಿಗುತ್ತೆ, ಇದು ಧ್ಯಾನ ಯೋಗ. ಶಬರಿಮಲೆಯದು ಭಕ್ತಿ ಯೋಗ. ಸೊ ಆ ಭಕ್ತಿ ಯೋಗದಿಂದ ಶ್ರದ್ಧೆ ಇಟ್ಟು ಮಾಡಿದರೆ ಅವನ ಸಹಸ್ರಾರ ತನಕ ಮುಟ್ಲಿಕ್ಕೂ ಆಗ್ತದೆ. ಅವನು ಮನೆ ಬಿಟ್ಟು ವರ್ಷದಲ್ಲಿ ಒಂದು ತಿಂಗಳ ನ್ಯಾಚುರೋಪತಿ ಸನ್ಯಾಸ ಅನ್ನೋದು, ನೇಚರ್ ಕೇರು ವಿತ್ ಸನ್ಯಾಸ. ಒಂದು ತಿಂಗಳು ಅವನು ಸನ್ಯಾಸಿ ಥರ ಬದುಕ್ತಾನೆ. ಅವನು ಕೂದಲು ಕಟ್ ಮಾಡಲ್ಲ, ಅವನ ಅಲಂಕಾರದ ಬಗ್ಗೆ ಗಮನ ಕೊಡಲ್ಲ. ಅವನಿಗೆ ಒಂದೇ ಶರೀರಂ ಖಲು ಧರ್ಮ ಸಾಧನಂ ಅಂದ್, ಶರೀರವನ್ನು ಒಂದು ದೇವಸ್ಥಾನದ ಹಾಗೆ 48 ದಿನ ಪ್ರೊಟೆಕ್ಟ್ ಮಾಡುವ ಒಂದು ವ್ರತ ಶಬರಿಮಲೆ ಅಯ್ಯಪ್ಪನ ವ್ರತ. ಇನ್ನು ಇದೆಲ್ಲ ಅವನು 18 ಸಲ ಒಬ್ಬ ಮಾಲಾಧಾರಿ ಅಯ್ಯಪ್ಪನ ದರ್ಶನವನ್ನು ಪ್ರತಿ ಸಲ ಒಂದೊಂದು ತತ್ವವನ್ನು ಆಚರಣೆ ಮಾಡಿ 16 ನಾನು ಹೇಳಿದೆ, ಪ್ರಾಣಕಲೆ, ಒಂದು ಜೀವ, ಇನ್ನೊಂದು ಪರಮಾತ್ಮ. ಈ ಇಷ್ಟು ಸೇರಿದಾಗ ಅವನೇನಾಗ್ತಾನೆ, ಈ ಸ್ಥಿತಿಗೆ ಹೋಗ್ತಾನೆ. ತತ್ವಮಸಿ, ನೀನೇ ನಾನು ಅಂತ.
ಅಲ್ಲಿರೋ ದೊಡ್ಡ ಬೋರ್ಡ್ ಒಂದಿದೆ, ಅದರ ಅರ್ಥ ಇಷ್ಟೇ: ನೀನೇ ನಾನು. ಯಾವಾಗ ನೀನು ಯಾವಾಗ ನನ್ನ ವ್ರತವನ್ನು ಕ್ರಮ ಪ್ರಕಾರ ಮಾಡಿ ಯೋಗ ಸಾಧನೆಯನ್ನು ಮಾಡ್ತೀಯೋ ಆವಾಗ ನೀನೇ ನಾನಾಗ್ತೀನಿ ಅಂತ. ಇದೇ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಇದು ಶಬರಿಮಲೆಯ ಮೂಲ ವ್ರತದ ಉದ್ದೇಶ. ನಾನು ಹೇಳೋದು, ಪ್ರತಿಯೊಬ್ಬರು ಅಯ್ಯಪ್ಪನ ವ್ರತವನ್ನು ಮಾಡಿ ಹೆಲ್ತ್ ಸರಿ ಹೋಗುತ್ತೆ, ಮೆಂಟಲಿ ಸರಿ ಹೋಗ್ತೀರಿ, ವೆಲ್ತ್ ಸರಿ ಹೋಗ್ತದೆ. ಯಾವುದಾದ್ರು ಒಂದು ಸುಲಭದ ವ್ರತ, ಯಾರ ಹೆಲ್ಪ್ ಇಲ್ಲದೆ ತಾನೇ ಇನ್ವಾಲ್ವ್ಡ್ ಆಗಿ ಆಚರಣೆ ಮಾಡೋದು, ರಿಸ್ಕ್ಲೆಸ್ಸು, ಸ್ಟ್ರೆಸ್ಲೆಸ್ಸು, ಯಾವ ಶಾಸ್ತ್ರವೂ ಬೇಡ, ಯಾವ ಜ್ಞಾನವೂ ಬೇಡ, ಭಕ್ತಿಯೇ ಪ್ರಾಧಾನ್ಯ, ಭಕ್ತಿಯೇ ಅಗ್ನಿ. ಅದಕ್ಕೆ ಕರ್ಪೂರ ಸುಡುವುದು ಅಯ್ಯಪ್ಪನಿಗೆ ಯಾಕೆ? ನಿನ್ನ ಶರೀರ ಅನ್ನೋ ಕರ್ಪೂರವನ್ನು ಜ್ಞಾನ ಭಕ್ತಿಯಿಂದ ಸುಟ್ಟು ಬೆಳಕಾಗು ಅಂತ ಅರ್ಥ. ಇದು ಅಯ್ಯಪ್ಪನ ಪೂಜಾ ರಹಸ್ಯ. ಮತ್ತು ನಾನು ನೋಡಿದ ಹಾಗೆ ಅತಿ ಪವಿತ್ರವಾದ ಸುಲಭದ ದಾರಿ ಭಗವಂತನನ್ನು ಸೇರಲಿಕ್ಕೆ ಅದು ಶಬರಿಮಲೆ ವ್ರತ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.